ಮಕ್ಕಳಿಗೆ ಮೊದಲು ಇದನ್ನು ಕಲಿಸಬೇಕು. ಈ ವಿಡಿಯೋದಲ್ಲಿ ಒಂದು ಸಣ್ಣ ಮಗುವನ್ನು ಎತ್ತಿಕೊಂಡು ಕಾರಿನ ಡಿಕ್ಕಿಯಲ್ಲಿ ಹಾಕಿದಾಗ ಆ ಮಗು ಭಯಪಡುತ್ತದೆ. ಆದರೆ ಅದಕ್ಕೆ ಭಯ ಪಡದ ಹಾಗೆ ಕಾರಿನ ಡಿಕ್ಕಿಯಲ್ಲಿ ಅಥವಾ ಕಾರು ಒಳಗೆ ಸಿಕ್ಕಿ ಹಾಕಿಕೊಂಡಾಗ ಯಾವ ರೀತಿ ತಪ್ಪಿಸಿಕೊಳ್ಳಬೇಕು ಎಂಬುದನ್ನು ಹೇಳಿಕೊಳ್ಳುವುದು ಒಳ್ಳೆಯದು. ಈ ವಿಡಿಯೋದಲ್ಲಿ ಆ ಮಗು ಒಳಗಡೆ ಒಳಗಡೆ ಲಾಕ್ ಆದಾಗ ಯಾವ ರೀತಿ ಹೊರಗೆ ಬರಬೇಕು ಅನ್ನುವ ಒಂದು ದೃಶ್ಯ ಇದೆ. ಸೊ ಆ ಮಗು ಅಲ್ಲಿ ಲಾಕ್ ಆಗಿದೆ. ಆ ಮಗುಗೆ ಅಲ್ಲಿ ಒಂದು ಲಾಕ್ ಇರುತ್ತೆ, ಅದನ್ನು ಓಪನ್ ಮಾಡು ಓಪನ್ ಮಾಡು ಅಂತ ಹೇಳ್ತಿದ್ದಾರೆ. ಸೊ ಅದನ್ನು ಅದು ಓಪನ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದೆ. ಅದನ್ನು ಅಲ್ಲಿ ಓಪನ್ ಮಾಡಿ ಇಲ್ಲಿ ರೈಟ್ ಹ್ಯಾಂಡಲ್ಲಿ ಸೊ ಪ್ರೆಸ್ ಮಾಡಬೇಕು ಡೋರ್ನ. ಸೊ ಅದು ಇಲ್ಲಿ ಓಪನ್ ಮಾಡಿ ಪ್ರೆಸ್ ಮಾಡುತ್ತೆ. ಸೊ ಪ್ರೆಸ್ ಮಾಡಿದ್ಮೇಲೆ ಅದಕ್ಕೆ ಗೈಡ್ ಮಾಡಬೇಕು. ಸೊ ಕೆಳಗೆ ಇಳಿ, ಸೊ ಇಲ್ಲಿಂದ ಓಡಿ ಹೋಗು ಅಂತ ಹೇಳ್ಕೊಡ್ಬೇಕು. ಅದು ಕೆಳಗೆ ಇಳಿದು ಓಡಿ ಹೋಗುತ್ತದೆ.